ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Ninagaagi ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. Rachana ಗೆ Jeeva, ಬಾಲ ಮತ್ತು Krishna ಮನೆ ಬಿಟ್ಟು ಹೋಗಿರೋ ವಿಷಯ ಗೊತ್ತಾಗುತ್ತದೆ. ಗೊತ್ತಾಗುತ್ತಿದ್ದಂತಲೇ ಅವಳಿಗೆ ಶಾಕ್ ಆಗುತ್ತದೆ. ಆದರೆ ಮನೆಯವರೆಲ್ಲರೂ ಅವರಿಗೆ ಅವಳು ಹೇಳುವಾಗ Rachana ನಂಬುವುದಿಲ್ಲ. ಆದರೆ ಆ Rachana ಹೇಳುತ್ತಾಳೆ, Krishna ಗೆ ಮನೆ ಬಂದಿದೆ ನನಗೋಸ್ಕರ, ಆದರೆ ಅವ್ರು ಹೆಂಗೆ ಮನೆ ಬಿಟ್ಟು ಹೋಗೋಕ್ಕೆ ಸಾಧ್ಯ? ಎಷ್ಟೆಲ್ಲ ಅವಮಾನ ಆದಾಗಲೂ ಅವ್ರ ಮನೆ ಬಿಟ್ಟು ಹೋಗಲಿಲ್ಲ. ಅಮ್ಮ ಕಾಲಿಂದ ದೂಕ್ದಾಗಲೂ ಅವರು ಮನೆ ಬಿಟ್ಟು ಹೋಗಲಿಲ್ಲ. ಎಷ್ಟೋ ಜನ ಮನೇಲಿರೋರು ಅವಮಾನ ಮಾಡಿದಾಗಲೂ ಅವ್ರ ಮನೆ ಬಿಟ್ಟು ಹೋಗಲಿಲ್ಲ. ಆದರೆ ಈಗ ಹೆಂಗೆ ಮನೆ ಬಿಟ್ಟು ಹೋದರು? ಏನೋ ಏನೋ ಆಗಿದೆ ಅವ್ರಿಗೆ, ಯಾರೋ ಏನೋ ಅವಮಾನ ಮಾಡಿದ್ದಾರೆ. ಯಾರು ಮತ್ತೆ ಅವ್ರಿಗೆ ಅವಮಾನ ಮಾಡಿದ್ದು ಹೇಳಿ ಅಮ್ಮ, ನೀನೇನಾದ್ರು ಮತ್ತೆ ಅವ್ರಿಗೆ ಅವಮಾನ ಮಾಡಿದ್ಯಾ? ನಿಜ ಹೇಳಮ್ಮ, ಅದಕ್ಕೆ ಅವ್ರು ಮನೆ ಬಿಟ್ಟು ಹೋಗಿರ್ತಾರೆ ಹೊರತು ಅದು ಬಿಟ್ಟರೆ ಬೇರೆ ಏನೂ ಕಾರಣ ಇರುವುದಿಲ್ಲ ಅಂತ ಹೇಳಿದಾಗ ಯಾರೂ ಅದನ್ನು ಕೇಳಿಸ್ಕೊಂಡ್ರು ಏನೂ ಹೇಳೋದಿಲ್ಲ. ಆಗ ಚಿಕ್ಕಪ್ಪ ಹೇಳ್ತಾನೆ, ಇಲ್ಲ Rachana, ಅವರು ಮನೆ ಬಿಟ್ಟು ಹೋದರು, ಯಾಕೆ ಅಂತ ಕೇಳಿದ್ರು ಅವರೇನೂ ಹೇಳಲಿಲ್ಲ. ಆದರೆ Rachana ಗೆ ಒಂದು ಮಾತು ಹೇಳ್ದಲೆ ನೀವು ಹೋಗೋದು ಸರಿಯಲ್ಲ ಅಂತ ಅಂದಾಗಲೂ ಅವ್ರೇನೂ ಕೇಳ್ದಲೆ ಹೋದರು. ಇಲ್ಲ, ನಾನು ಹೋಗೋಣ ಕರ್ಕೊಂಬರ್ತೀನಿ ಅಂತ Rachana ಹೊರಡ್ತಾಳೆ. ಆವಾಗ Vajreshwari, ಅವನಿಗೆ ನಿನ್ನ ಜೊತೆ ಬಾಳೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅವ್ನು ನಿನ್ನ ಬಿಟ್ಟು ಹೋದ, ಯಾಕೆ ನೀನು ಅವನ ಹಿಂದೆ ಹಿಂಗೆ ಸಾಯ್ತಾ ಇದೆಯಾ, ನೀನು ತಲೆ ಕೆಡಿಸ್ಕೋಬೇಡ. ನೋಡಮ್ಮ Rachana, ನಾನು ಅವನಿಗೆ ಹೇಳಿದೆ ನೀನು Rachana ಗೆ ಹೇಳ್ದಲೇ ಹೋಗೋದು ಸರಿಯಲ್ಲ ಅಂತ, ಅವನು ಅದಕ್ಕೆ ಅಂಥ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿ ಹೊರಟ. ಇದರಲ್ಲೇ ಗೊತ್ತಾಗುತ್ತೆ ಅವನು ನಿನ್ನ ಜೊತೆ ಬಾಳೋದಕ್ಕೆ ಇಷ್ಟ ಇಲ್ಲ ಅಂತ. ಇದನ್ನು ಕೇಳಿ Rachana ಗೆ ಶಾಕ್ ಆಗುತ್ತೆ. ಅದೇ Vajreshwari ಹೇಳುತ್ತಾಳೆ, ನೋಡು Rachana, ನೀನು ಹಿಂಗೆ ಮಾಡಿದ್ರೆ ಸರಿ ಹೋಗಲ್ಲ, ಅವ್ನು ಬೇಡ ಅಂತ ಬಿಟ್ಟೋದ್ಮೇಲೆ ನೀನು ಬಿಟ್ಬಿಡು, ನನಗೂ ಇದನ್ನು ನಂಬೋದಕ್ಕೆ ಸಾಧ್ಯ ಇರಲಿಲ್ಲ, ಆದರೆ ಅವನ ಬಾಯಲ್ಲಿ ಅವ್ನು ಕೇಳಿದಾಗಲೇ ನಮಗೂ ಇದ್ರ ಬಗ್ಗೆ ಗೊತ್ತಾಗಿದ್ದು. Rachana ಆದರೆ ನಂಬೋಕ್ಕೆ ತಯಾರಿರಲ್ಲ. ವಿಧಿನೇ ಕೇಳು ಅಂತ ಹೇಳಿದಾಗ ವಿಧಿ ತಲೆ ಆಡಿಸ್ತಾಳೆ. ಆವಾಗ ಅವಳು ಸ್ವಲ್ಪ ನಂಬ್ತಾಳೆ. ಅದನ್ನು ತಲೆ ಆಡ್ಸೋಕೆ ನಂಬಿದಾಗಲೇ ಅವಳು ಕುಸಿದು ಕೆಳಗೆ ಕೂರ್ತಾಳೆ. ಕುಸಿದು ಕೆಳಗೆ ಕೂತು ಶಾಕಿನಲ್ಲಿ ಕೂರ್ತಾಳೆ. ಆಗ ಅವಳು ಏನು ಹೇಳಬೇಕಂತ ಗೊತ್ತಾಗೋದಿಲ್ಲ. ಇಲ್ಲಿ Jeeva, ಬಾಲ, Krishna ಮೂರು ಜನ ಒಂದು ಬಾಡಿಗೆ ಮನೆ ಹುಡ್ಕೋಕ್ಕೆ ಹೋಗ್ತಾರೆ. ಬಾಡಿಗೆ ಮನೆ ಹುಡುಕ್ತಾ ಇರ್ಬೇಕಾದ್ರೆ ಅವ್ರಿಗೆ ಯಾವ ಮನೆಯೂ ಸಿಗೋದಿಲ್ಲ. ಅದೇ ಮನೆಗೆ ಹೋಗಿದ್ದ ಕಡೆ ಎಲ್ಲರೂ ಮನೇಲಿ ಹೆಂಗಸ್ರಿಲ್ಲ ಅಂದರೆ ನಾವು ಕೊಡಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ಅವ್ರಿಗೆ ಮನೆ ಎಲ್ಲೂ ಸಿಗಲ್ಲ. ಬೇಜಾರಾಗಿ ಬರ್ತಾರೆ. Krishna, ಯಾಕೆ ಬೇಬಿ ನಮಗೆ ಯಾರೂ ಮನೆ ಕೊಡ್ತಾಯಿಲ್ಲ ಅಂತ ಕೇಳಿದಾಗ ಅವನು Krishna ಅದಕ್ಕೆ Krishna ಕೇಳಿದಾಗ Jeeva ಏನೂ ಹೇಳೋಕ್ಕಾಗಲ್ಲ. ಅದಕ್ಕೆ ಬೇಬಿ ಏನಿಲ್ಲ, ನಮಗೆ ಒಂದು ಸರಿಯಾಗಿರೋ ಮನೆ ಸಿಗುತ್ತೆ, ನೀ ತಲೆ ಕೆಡ್ಸ್ಕೊಬೇಡ ಬಾ ಅಂತ ಹೇಳಿ ಕರ್ಕೊಂಬರ್ತಾರೆ. ಅವ್ರಿಗೆಲ್ಲ ಕಡೆ ಕೇಳ್ತಾರೆ, ಎಷ್ಟು ಕಡೆ ಮನೆ ಕೇಳಿದ್ರು ಅವ್ರಿಗೆ ಸಿಗೋದಿಲ್ಲ. ಸುಸ್ತಾಗಿ ಒಂದು ಪಾರ್ಕ್ ಹತ್ರ ಬಂದು ಕೂತ್ಕೊಳ್ಳೋಕೆ ಬರ್ತಾರೆ. ಕೂತ್ಕೊಂಡಾಗ Krishna, ಬೇಬಿ ನನಗೆ ನೀರು ಕುಡಿಬೇಕು, ಸುಸ್ತಾಗ್ತದೆ ಅಂದಾಗ ನೀರು ಕೊಡ್ತಾನೆ. ಹಾಗೆ Krishna ಕೇಳ್ತಾಳೆ, ಅದು ಬೇಬಿ ನನಗೆ ತುಂಬ ಹೊಟ್ಟೆ ಹಸಿತದೆ, ಏನಾದ್ರು ತಂದು ಕೊಡು ಅಂತ. Krishna ಜೋಬಲ್ಲಿ ಕೇಳಿದಾಗ Jeeva ಜೋಬಲ್ಲಿ ಕೈ ಹಾಕ್ತಾನೆ. ಆವಾಗ ಅವನ ಹತ್ರ ದುಡ್ಡು ಇರೋದಿಲ್ಲ. ಆವಾಗ ಮಧ್ಯಾಹ್ನ ಆಗ್ತಿದ್ದಂತೆ ಇಲ್ಲಿ Rachana ಕುಸ್ತು ಕೂತಿರ್ತಾಳೆ. ಕೂತಾಗ Vajreshwari, ಮಗಳೇ ನೀನು ಹಿಂಗೆ ಇರಬೇಡ ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಅವಳದು ಮತ್ತು ರಚನದ ಇಬ್ಬರದು ಫೋಟೋ ಹಾಕಿರೋದ್ರ ಮುಂದೆ ನಿಂತ್ಕೊಂಡು, ಆ ಫೋಟೋ ನೋಡು Rachana, ಆ ಫೋಟೋದಲ್ಲಿ ಇಬ್ಬರು ಎಷ್ಟು ಖುಷಿಯಾಗಿದ್ದೀವಿ, ಆದರೆ ಇತ್ತೀಚೆಗೆ ನಾವು ಖುಷಿಯಾಗೇ ಇಲ್ಲ. ಏನಕ್ಕೆ? ಆ ಜೀವ ಕಾಲಿಟ್ಟಾಗಿಂದ ನಾವು ಖುಷಿಯಾಗಿಲ್ಲ. ನಾವು ಖುಷಿಯಾಗಿರ್ಬೇಕಂದ್ರೆ ಆ ಜೀವ ನಮ್ಮ ಜೀವನದಲ್ಲಿ ಇರಬಾರ್ದು Rachana, ಇದನ್ನು ನೀನು ಅರ್ಥ ಮಾಡ್ಕೊ. ಅವನೇ ಬೇಡ ಅಂತ ಬಿಟ್ಟೋದ್ಮೇಲೆ ನೀನು ಯಾಕೆ ಇಷ್ಟೊಂದು ಕೊರಗ್ತಾ ಇದೆಯಾ? ನಾವಿಬ್ಬರು ಖುಷಿಯಾಗಿರೋದು ಮುಖ್ಯ ಅಲ್ಲ ಅಂತಂದರೆ ನೀನೇ ಯೋಚನೆ ಮಾಡು. ಇದರಿಂದ ನಿನಗೇನಾಗಬೇಕು ಅನ್ನೋದು ನಿನಗೆ ಗೊತ್ತು, ಏನು ಮಾಡಬಾರ್ದು ಅನ್ನೋದು ನಿನಗೆ ಗೊತ್ತು. ಆದರೆ ಅವ್ನು ಬಂದಾಗಿಂದನೇ ನಮ್ಮ ಜೀವನ ಹಿಂಗಾಗಿರೋದು. ನಾನು ಅಮ್ಮ ಅಳ್ದಾಗೆ ಇರ್ಬೋದು, ಆದರೆ ನಾವಿಬ್ಬರು ಖುಷಿಯಾಗಿದ್ವಿ. ಆ ಖುಷಿ ನಮಗೆ ಮತ್ತೆ ವಾಪಸ್ ಬೇಕು. ಆ ಖುಷಿ ಮತ್ತೆ ವಾಪಸ್ ಬರಬೇಕು ಅಂದರೆ ನೀನು ಅವನ್ನ ಮರೆತು ಹಾಯಾಗಿರಬೇಕು. ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು Rachana. ನಾನು ನಿನಗೊಂದು ಮಾತು ಹೇಳ್ತೀನಿ ಕೇಳು, ಈ ಅಮ್ಮ ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದು ನಿಂಗೆ ಚೆನ್ನಾಗಿ ಗೊತ್ತು. ಬೇಕಾ ನಿನ್ನ ಕಾಲು ಇಟ್ಕೊಂಡ್ಬಿಡ್ತೀನಿ ಅಂತ Rachana ಕಾಲಿಗೆ ಬೀಳ್ತಾಳೆ. Rachana ಕಾಲಿಗೆ ಬಿದ್ದಾಗ ರಚನೆಗೆ ಅಮ್ಮ ಅಂತ ಹಿಂದಕ್ಕೆ ಹೋಗ್ತಾಳೆ. ರಚನೆಗೆ ಒಂಥರ ಆಗುತ್ತೆ. ಆಗ Vajreshwari ಅದನ್ನೇ ಅವಳ ಎಮೋಷನ್ನೇ ತಗೊಂಡು ನೀನು ಅವನ್ನ ಬಿಟ್ಟು ಆರಾಮಾಗಿರಬೇಕು ಅಂತ ರಚನೆಗೆ ಹೇಳ್ತಾಳೆ. Rachana ಅದಕ್ಕೆ, ಆಯ್ತಮ್ಮ ನೀನು ಅಳಬೇಡ, ನೀನು ಹತ್ರ ನನಗೆ ನೋಡೋಕ್ಕಾಗಲ್ಲ, ಸರಿ ಈಗೇನು ನಾನು ಅವ್ರ ಹಿಂದೆ ಹೋಗಬಾರ್ದಲ್ಲ, ಅವ್ರ ಹಿಂದೆ ಹೋಗಲ್ಲ, ಆಯ್ತು ನೀನು ಏನು ಹೇಳ್ತೀಯೋ ಅದನ್ನು ಕೇಳ್ತೀನಿ ಅಂತ ಹೇಳಿ ಅಮ್ಮಂಗೆ ಸಮಾಧಾನ ಮಾಡಿ ಹೊರಡ್ತಾಳೆ. ಆ Rachana ಅದನ್ನು ಮಾತನ್ನು ಕೇಳಿದಾಗ Rachana ಚಿಕ್ಕಮ್ಮಂಗೆ ತುಂಬ ಖುಷಿಯಾಗತ್ತೆ. ಓ, Rachana ಒಂದು ಒಳ್ಳೆಯ ನಿರ್ಧಾರ ತೊಗೊಂಡ್ಲೇನೋ ಅಂತ ಅನ್ಕೋತಾಳೆ. Vajreshwari ಅನ್ಕೋತಾಳೆ, ನಾನು ಹೇಳಿದ ಮಾತನ್ನ ಕೇಳಿ ಇವಳು ನಂಬುದ್ಲು, ಖುಷಿ ಪಡ್ತಾಳೆ. ಇಲ್ಲಿ ಬಾಲ ಏನಾಯಿತು Jeeva ಅಂತ ಹೇಳ್ತಾನೆ. ಅದಕ್ಕೆ Jeeva ಬಾಯಲ್ಲಿ ಒಂದು ನಿಮಿಷ ಬಾಲ ಅಂತ ಕರೀತಾನೆ. ಬಾಲ ಅಲ್ಲಿ Jeeva ಹೋದಾಗ ಕೇಳಿದಾಗ ಏನಾಯಿತು ಅಂದರೆ, ನಾನು ಬರೋ ಗಾಬರಿನಲ್ಲಿ ಪರ್ಸ್ ನಮ್ಮ ಅವ್ರ ರಚನನ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ಪರ್ಸ್ ತಂದಿಲ್ಲ ನಾನು, ಏನು ಮಾಡೋದು ಅಂತ ಗೊತ್ತಿಲ್ಲ, ಹೋಗಿ ತೊಗೊಂಬರೋಣ ಅಂತ ಹೇಳಿ, ಇಂಥ ದುಡ್ಡು ಎಷ್ಟೆಷ್ಟೋ ಕಳ್ಕೊಂಡಿದ್ದೀವಂತೆ, ಇವಾಗೇನು ಮಹಾ ಮಹಾ ದುಡ್ಡ, ಬೇಡ ಹೋಗಬೇಡ ಅಂತ ಬಾಲ ಹೇಳ್ತಾನೆ. ಬಾಲನ ಹತ್ರ 100 ರೂಪಾಯಿ ಇದ್ದದನ್ನು ಕೊಡ್ತಾನೆ. ಇಲ್ಲಿ Rachana ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ, ಹೆಂಗೆ ಇವರು ನನಗೆ ಒಂದು ಮಾತು ಹೇಳ್ದಲೇ ಹೋದರು ಅಂತ. ಆಗ ವಿಧಿ ಬಂದು ಕೇಳಿದಾಗ, ಅಕ್ಕ ನೀನು ಅವ್ರ ಬಗ್ಗೆ ಯಾಕೆ ಇಷ್ಟು ಯೋಚನೆ ಮಾಡ್ತಾಯಿದ್ಯಾ, ನೀನು ಅವ್ರಿಗೆ ಫೋನ್ ಮಾಡೋದಿಲ್ಲ ಅಂತ, ಫೋನ್ ಮಾಡಿದೆ ಆದರೆ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ Rachana ಹೇಳ್ತಾಳೆ. ಅದು ಹೆಂಗೆ ಸಾಧ್ಯ ವಿಧಿ, ನಾನು ಅವ್ರನ್ನ ಅಷ್ಟೊಂದು ಹಚ್ಕೊಂಡಿದ್ದೀನಿ, Krishna ನ ಬಿಟ್ಟು ನಾನಿರಲ್ಲ, ನನ್ನನ್ನು ಬಿಟ್ಟು Krishna ಇರಲ್ಲ, Krishna ನ ಬಿಟ್ಟು ಜೀವ ಇರಲ್ಲ, ಜೀವನ ಬಿಟ್ಟು ಬಾಲ ಇರಲ್ಲ, ಬಾಲ ಜೀವ Krishna ನ ಬಿಟ್ಟಿರಲ್ಲ, ಇಂಥ ಸಂಬಂಧ ಇರ್ಬೇಕಾದ್ರೆ ಅವ್ರು ನಂಗೆ ಒಂದು ಮಾತು ಹೇಳ್ದಲೇ ಹೋದ್ರಲ್ಲ, ಇದು ಸರಿನಾ ಅಂತ. ಅದಕ್ಕೆ ವಿಧಿ ಅನ್ಕೋತಾಳೆ, ಇಲ್ಲ ಜೀವ ಹೇಳಿ ಹೋಗ್ಬೇಕಂತಾನೆ ಒಂದು ಲೆಟ್ರ್ ಕೊಟ್ಟು ಹೋಗಿದ್ದಾರೆ, ಅಲ್ಲಿ ಲೆಟ್ರ್ ನಿಂಗೆ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಹೋಗ್ತಾಳೆ. ಆದರೆ ಅಲ್ಲಿಗೆ ಅಷ್ಟರಲ್ಲಿ ಅವರಮ್ಮ ಬರ್ತಾಳೆ. Vajreshwari ಇಲ್ಲಿ ಖುಷಿಯಿಂದ ಅಡುಗೆ ಮಾಡ್ತಾ ರಚನೆಗೆ ಅಡುಗೆ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡಬೇಕಾದ್ರೆ ಹೇಳ್ತಾಳೆ, ನಾನು ಅಂದ್ಕೊಂಡಿದ್ದೆ ಸಾಧಿಸಿದ್ದೀನಿ, ಅವ್ನ ಚಾಪ್ಟ್ರ್ ಕ್ಲೋಸ್, ಇನ್ನು ಅವ್ನು ಮತ್ತೆ ವಾಪಸ್ ಇಲ್ಲಿಗೆ ಬರಲ್ಲ. ಈಗ ಹೆಂಗಾರು ಮಾಡಿ ರಚನನ್ನು ಮತ್ತೆ ಎಲ್ಲದನ್ನು ಬ್ರೈನ್ ವಾಶ್ ಮಾಡಿ ಅವಳನ್ನ ಸರಿ ಮಾಡಬೇಕು. ಇದನ್ನು ಸರಿ ಮಾಡಬೇಕಂದ್ರೆ ನೀನೊಂದು ಕೆಲಸ ಮಾಡು, ಹೋಗಿ ನಿನ್ನ ಹೆಂಡ್ತಿಗೆ ಹೇಳು, ಆ Rachana ಇಲ್ಲಿ ಬಂದು ನಾನು ಇನ್ನೊಂದು ಸೆಂಟಿಮೆಂಟ್ನ ಜೋರು ಮಾಡು, ಇದು ನಿನ್ನ ಕೆಲಸ ಮಾಡು ಅಂತ ಹೇಳ್ತಾಳೆ Vajreshwari. Vajreshwari ಹೇಳೋದನ್ನು ಕೇಳಿ ಅವನು ಸರಿ ಅಂತ ಹೋಗಿ ಅದನ್ನು ಮಾಡೋಕ್ಕೆ ಹೋಗ್ತಾನೆ. ಇಲ್ಲಿ Vajreshwari ಖುಷಿ ಪಡ್ತಾಳೆ. ಹಾಗೆ ವಿಧಿ ಅಕ್ಕ ನೀನು ತುಂಬ ತಪ್ಪು ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಚಿಕ್ಕ ವಿಧಿ ಅಮ್ಮ ಹೇಳ್ತಾಳೆ, ನೀನು ಅವನಿಗೆ ಯಾವ ಕಡೆಯಿಂದನೂ ನೀನು ಅವನು ಸೂಟ್ ಅಲ್ಲ ನಿನಗೆ, ಆದರೂ ನೀನು ಯಾಕೆ ಅವನೇ ಬೇಕು ಅಂತ ಸಾಯ್ತಾ ಇದೆಯಾ? ನಿನ್ನ ಪಾಡು ನೀನು ಇರೋದನ್ನು ಕಲ್ತ್ಕೊ, ನೀನು ತಲೆ ಕೆಡಿಸ್ಕೋಬೇಡ, ನಿನಗೆ ಅವ್ನು ಯಾವುದಲ್ಲೂ ಸೂಟ್ ಆಗಲ್ಲ, ನೀನು ಬಿಟ್ಬಿಟ್ಟು ಆರಾಮಾಗಿರು ಅಂತ ಚಿಕ್ಕಮ್ಮ ಹೇಳ್ತಾಳೆ. ಆಗ ಚಿಕ್ಕಮ್ಮ ಹೇಳ್ತಾಳೆ, ನೋಡು ನೀನು ಬರೀ ಅವನೊಬ್ಬ ಖುಷಿಗೋಸ್ಕರ ಪಡಿಸೋದು, ಅದು ಇಲ್ಲಿ ಮನೆಯವರು ಎಷ್ಟು ಖುಷಿ ಬಯಸ್ತಾರೆ ಅನ್ನೋದು ನಿಂಗೆ ಅರ್ಥ ಆಗ್ತಾ ಇಲ್ಲಲ್ಲ, ಬಾ ನಿನಗೆ ಅದನ್ನು ತೋರಿಸ್ತೀನಿ ಅಂತ ಹೇಳ್ತಾಳೆ. Rachana ಎಲ್ಲಿ ಅಂತ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಚಿಕ್ಕಮ್ಮ ಅಂತ ಕೇಳಿದಾಗ ಅವಳು ಹೇಳಲ್ಲ. ಆದರೆ ನೋಡು Rachana, ಅವನು ಇಲ್ದಲೇ ಹೋದ್ರೇ ನಿನ್ನ ಜೀವನ ಚೆನ್ನಾಗಿರತ್ತೇನೋ ಅಂತ ಅನಿಸ್ತದೆ. ಸೊ ನಿನ್ನ ಪಾಡಿಗೆ ನೀನು ಇರೋದನ್ನು ಕಲಿ, ಬೇರೆಯವ್ರ ಖುಷಿ ಏನು ಅನ್ನೋದನ್ನು ನೋಡ್ತೀಯ ಅನ್ನೋದ್ಮೇಲೆ ಮನೆಯವ್ರ ಖುಷಿ ಏನು ಅನ್ನೋದು ನೀನು ನೋಡಲೇಬೇಕು. ಸರಿ ಬಾ ನಿಂಗೆ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ Vajreshwari ಅಡುಗೆ ಮಾಡ್ತಿರೋದನ್ನು ತೋರಿಸಿ, ನೋಡು ನಿಮ್ಮಮ್ಮ ನಿನಗೋಸ್ಕರ ಖುಷಿಯಿಂದ ಏನು ಮಾಡ್ತಾಯಿದ್ದಾರೆ ಅಂತ. ಇದನ್ನು Rachana ನೋಡಿ ಸ್ವಲ್ಪ ಖುಷಿ ಪಡುತ್ತಾಳೆ. ಇವತ್ತಿನ ಸಂಚಿಕೆ ಮುಗಿಯಿತು.